ಅಕ್ಕ ಅಕ್ಕ ಯಾಕೆ ನನ್ನ ಹೆಂಡ್ತಿಗೆ ಹಂಗೆ ಹಿಡ್ಕೊಂಡು ಹೊಡಿತಾ ಇದ್ದೀರಲ್ಲ, ಯಾಕೆ ಅಕ್ಕ? ಈ ಯಾಕೆ ಏನಾಯಿತು?
ಹೆಂಡತಿ ನಮ್ಮ ಮನೆಗೆ ಮನೆ ಕೆಲ್ಸಕ್ಕಂತ ಬಂದ್ಬಿಟ್ಟು ಎಂಥ ಕೆಲಸ ಮಾಡಿದಳು ಗೊತ್ತೇನಪ್ಪ ಈ ದರಿದ್ರದವಳು? ಹಾಂ, ನನ್ನ ಗಂಡನ ಜೊತೆಗೆ ಕಳ್ಳಾಟ ಆಡಕ್ಕೆ ಬಂದವಳೆ. ಮನೆ ಕೆಲ್ಸಕ್ಕಂತ ಬಂದಿರಲ್ಲ ನೋಡಿ ಅಲ್ಲ ಇವಳು. ಹ್ಞೂ, ನನ್ನ ಗಂಡನ್ನ ಇಕ್ಕೊಂಡವಳು ಇವಳು. ಹ್ಞೂ, ಅಲ್ಲ ನೋಡು, ನನಗೆ ಮೋಸ ಮಾಡಿ ನಿನಗೆ ಮೋಸ ಮಾಡಿ ಈಗ ನಾನೊಂದು ಹೆಣ್ಣಾಗಿ ಒಂದು ಹೆಣ್ಣಿನ ಸಂಸಾರ ಹೆಂಗೆ ಹಾಳು ಮಾಡಬೇಕು ಅಂತ ಹೇಳಿ ಸ್ವಲ್ಪನಾದರೂ ಯೋಚನೆ ಮಾಡ್ಬೇಕು ತಾನೇ ಇವಳು. ಹಾಂ, ಇಂಥ ಕೆಲಸನೇ ಮಾಡೋದು. ನನ್ನ ಮಾರ್ಕೆಟಿಗೆ ಹೋಗಕ್ಕ ನೀನು ಅಂತ ಹೇಳಿ ಕಳಿಸ್ಬಿಟ್ಟು ಇವರಿಬ್ರು ಬಂಡವಾಳ ನನಗೆಲ್ಲ ಗೊತ್ತಾಯ್ತು. ನಾನು ಅಲ್ಲೇ ಇದ್ದೆ, ನಾನು ಹೋಗಲಿಲ್ಲ. ಹ್ಞೂ, ಗಾಡಿ ಕೀ ಮರ್ತೋಗಿದ್ದೀನಿ ಅಂತ ಹೇಳಿ ಒಳಗೆ ಬಂದೆ ನಾನು. ನಾನು ಹೋಗ್ಲಿಲ್ಲ, ಹೋಗೋಳಂಗೆ ನಾಟಕ ಮಾಡಿ ಇವರಿಬ್ರು ಬಂಡವಾಳ ಏನು ಅಂತ ನನಗೆ ಗೊತ್ತಾಯ್ತು. ಹ್ಞೂ, ಇವರಿಬ್ರು ಬಂಡವಾಳ ನನಗೆ ಗೊತ್ತಾಯ್ತು. ಅಕ್ಕ, ನೀವು ಸುಮ್ಮ ಸುಮ್ಮನೆ ಒದಿಬೇಡ್ರಿ. ನನ್ನ ತಂಗಿ ಏನು ತಪ್ಪು ಮಾಡಿದಾಳೆ ಅಂತ ತೋರಿಸಿ ಮಾತಾಡ್ರಿ. ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಹ್ಞೂ, ನೀವು ಅಂಥವ್ರು ಅನುಮಾನ ಇರೋರು ಬಿಟ್ಟು ಹೋಗಬಾರ್ದು, ಮನೆಯಲ್ಲೇ ಇರಬೇಕು. ಹಾಗೆ ಮತ್ತೆ ಮನೆ ಕೆಲಸದವ್ರು ಅಂತಂದರೆ ಸ್ವಲ್ಪ ಅನುಮಾನದಲ್ಲಿ ನೋಡೋದು ಜಾಸ್ತಿ. ಹ್ಞೂ, ಅನುಮಾನ ಪಡೋದು ಜಾಸ್ತಿ.
ಅಲ್ಲಿ ಇವಾಗ ಯಾಕಮ್ಮ ಹಂಗೆ ಬೈತಾ ಇದೆಯಾ? ಬಿಡು. ಹ್ಞೂ, ಒಯ್ಬೇಡ ನೀನು, ಹಂಗೆಲ್ಲ ಒಯ್ಬಾರ್ದು. ಹ್ಞೂ, ಅದೇನೋ ಎತ್ತ ಅಂತ ಹೇಳಿ ಕರೆಕ್ಟಾಗಿ ಹೇಳಿ ಒಯ್ಯೋದು ಬಡಿಯೋದು ಮಾಡ್ಬೇಕು. ಸುಮ್ ಸುಮ್ಮನೆ ಹಂಗೆ ಹೊಡಿಯೋದು ಬಡಿಯೋದು ಮಾಡಿರಿ.
ಇವಳು ಮಾಡಿರೋ ಕೆಲ್ಸಕ್ಕೆ ಜಾ ನನಗೇನು ಸುಮ್ಮ ಸುಮ್ಮನೆ ಒಯ್ಯೋಕ್ಕೇನು ನನಗೇನು ತಲೆ ಕೆಟ್ಟಿಲ್ಲ. ಇವಳು ಮಾಡಿರೋ ಕೆಲಸಕ್ಕೆ ಹಿಡ್ಕೊಂಡು ಒದಿತಾ ಇರೋದು. ಇಂಥ ಕೆಲಸ ಮಾಡ್ಯವಳೆ ಗೊತ್ತೇ ಇವಳು ಲೋಪರ್ ಮುಂಡೆ, ಒಳ್ಳೆಯವಳಲ್ಲ ಇವಳು. ಹ್ಞೂ, ಒಬ್ರು ಸಂಸಾರ ಹಾಳು ಮಾಡ್ತಾರೇನಜ್ಜ? ಹಾಂ, ನಾನೇ ಏನಾದರೂ ಬಂದು ಇವಳು ಸಂಸಾರ ಹಾಳು ಮಾಡಿದ್ರೆ ಇವಳು ಸುಮ್ಕಿರೋವಳ? ಹಾಂ, ಹೇಳು ಅಕ್ಕ. ನೀನು ಅದು ಏನು ಅಂತ ಹೇಳಿ ಕರೆಕ್ಟಾಗಿ ನೀನು ತೋರಿಸಿ ಮಾಡಿ ಮಾತಾಡು. ನೀನು ಬಿಟ್ಟು ಹೋಗ್ಬಾರ್ದಾಗಿತ್ತು ಅಂತವಳು. ನಾನು ಅಷ್ಟೇ ಹೇಳೋದು, ನೀನು ಬಿಟ್ಟು ಹೋಗ್ಬಾರ್ದಾಗಿತ್ತು. ಇವಾಗ ಬಿಟ್ಟು ಬಿಟ್ಟೋಗೋದು ಬಿಟ್ಟು ಹೋಗ್ಬಿಟ್ಟು ಇವಾಗ ಹೆಂಗೆ ಬೇಕಂಗೆ ಮಾತಾಡಿದ್ರೆ ನನ್ನ ತಂಗಿ ಬಗ್ಗೆ ನಾನು ಸಾವಿರ ಹೇಳ್ತೀನಿ, ಹಂಗೆ ಹಿಂಗೆ ಅಂತ ಹೇಳಿ ನಾನು ಬಾಯಿಗೆ ಬಂದಂಗೆ ನಾನು ಎಷ್ಟು ಬೇಕಾದ್ರೂ ಹೇಳ್ಬೋದು. ಹ್ಞೂ, ಹೇಳೋಕ್ಕೇನು ನೋವೇ, ಹೆಂಗೆ ಬೇಕಾದ್ರೂ ಮಾತಾಡ್ಬೋದು, ಹೆಂಗೆ ಬೇಕಾದ್ರೂ ಹೇಳ್ಬೋದು. ನೀನು ಹಂಗೆಲ್ಲ ನಾವು ಮಾತಾಡ್ಬೇಡ ಕಣಕ್ಕ. ಹೇಳ್ಕೆ ಮಾತು ಕೇಳಿ ಮಾತಾಡಬಾರ್ದು. ಒಬ್ರು ಹೇಳ್ಕೊಟ್ಟವ್ರೆ ಅಂತ ಹೇಳಿ. ಯಾರು ಹೇಳ್ಕೊಟ್ಟಿಲ್ಲ ನನಗೆ, ನನ್ನ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿಸ್ಕೊಂಡು ಬಂದಿರೋದು ಗೊತ್ತೇ. ಹಾಂ, ಪಂಚಾಯತಿಗೆ ಹಾಕ್ತೀನಿ ಬಿಡಲ್ಲ, ಪಂಚಾಯತಿಗೆ ಹಾಕಿ ಬಂಡವಾಳ ಬಯಲು ಮಾಡ್ತೀನಿ. ಹ್ಞೂ, ಪಂಚಾಯತಿಗೆ ಹಾಕ್ತೀನಿ, ನಾನಂತೂ ಸುಮ್ಮನಿರಲ್ಲ. ನಡಿ, ದೊಡ್ಡವ್ರನ್ನ ಕಲೆ ಹಾಕಿ ಪಂಚಾಯತಿಗೆ ಹಾಕ್ತೀನಿ. ಹ್ಞೂ, ಹಿಂಗೆ ಮಾಡ್ಬೋದೆ ಅಂತ ತಿರ್ಗಿ ಇವತ್ತಿಗೆ ಇಲ್ಲಿಗೆ ಕೊನೆ ಆಗ್ಬೇಕು ನಾನೀಗ. ಇಲ್ಲೇ ನಿಮ್ಮ ಎದುರಿಗೆ ಹೇಳಿ ಸುಮ್ಮನೆ ಕೈ ಬಿಟ್ಟರೆ ಅಷ್ಟೇ, ಇದೇನು ಬಗೆಹರಿ ಹೆಂಗೆ ಕಾಣಲ್ಲ. ಇವಳು ಹೆಂಗೆ ಮಾತಾಡ್ತಾಳೆ, ನೀವು ಹೆಂಗೆ ಮಾತಾಡ್ತೀರಾ? ಪಂಚಾಯತಿಗೆ ಹಾಕಿ ಇವಳು ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ, ಪಂಚಾಯತಿಗೆ ಹಾಕ್ತೀನಿ. ಹ್ಞೂ, ಪಂಚಾಯತಿಗೆ ಹಾಕ್ತಾಳೆ ಅಂತನೂ ನಾನಂತೂ ಬಿಡಲ್ಲ. ಹ್ಞೂ, ನೋಡು ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳಿ. ಇವಳಿಗೆ ಎಷ್ಟು ಜಂಬ ಐತೆ, ಹೇಳಿದ್ರೆ ಕೇಳೋ ಅಂತವಳಲ್ಲ ಇವಳು. ನನಗೆ ಹೆಂಗೆ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತೈತೆ. ಅಕ್ಕ, ಅವ್ರು ನಂಬಲ್ಲ ಕಣಕ್ಕ. ಅವ್ರಿಗೆ ನನ್ನ ಮೇಲೆ ಇವಾಗ ಅನುಮಾನ, ಇವಳೆಲ್ಲಿ ಹೇಳ್ಕೊಟ್ಟವಳೋ, ಇವಳೆಲ್ಲಿ ಏನು ಮಾಡಿದಾಳೋ ಏನೋ ಎತ್ತ ಅಂತ ಹೇಳಿ ನನ್ನ ಮೇಲೆ ಇವ್ರಿಗೆ ಒಂಥರ ಅನುಮಾನ. ಹ್ಞೂ, ನನ್ನ ತಪ್ಪಾಗಿ ತಿಳ್ಕೊಂಡವ್ರೆ ಕಣಕ್ಕ. ಹ್ಞೂ, ಮತ್ತೆ ನೀನೇ ಇವಾಗ ನನ್ನ ತಂಗಿ ಬಗ್ಗೆ ಇಲ್ಲದ ಸಲ್ಲದೆಲ್ಲನ ಇವಾಗ ಹುಟ್ಟಿಸ್ಕೊಂಡು ಹೇಳಿ ಕರ್ಕೊಂಬಂದಿದ್ಯಾ ಇವಾಗ ಕೈನ. ಹ್ಞೂ, ಅವಳು ಕೆಲ್ಸಕ್ಕೆ ಹೋಗಿ ದುಡ್ಕೊಂಡು ತಿಂತಾಳಲ್ಲ, ಅದಕ್ಕೆ ಒಟ್ಟುರಿ. ದುಡ್ಕೊಂಡು ತಿಂಬಾರ ನೋಡಿದ್ರೆ ಈ ಕಾಲದಾಗೆ ಸಹಿಸ್ಕೆಮಲ್ಲ. ಅವ್ರ ಮನೆ ಬಾಗ್ಲಕ್ಕೆ ಅಯ್ಯೋ ಅಪ್ಪ ಅಯ್ಯೋ ಅಪ್ಪ ಅಂತ ಹೇಳಿ ಸುತ್ತರ್ಕೊಂಡು ಹೋಗಿದ್ರೆ ಒಳ್ಳೆಯವ್ರು ಆಗ್ತಿದ್ರು. ಯಾವಾಗ ಅವಳು ದುಡಿಮೆ ಅವಳು ದುಡ್ಕೊಂಡು ತಿಂಬಕ್ಕೆ ಹೊಂದ್ಕೊಂಡ್ಲ, ಅದಕ್ಕೆ ಅಯ್ಯಮ್ಮನಿಗೆ ಇಲ್ಲದ್ದೆಲ್ಲ ಪಿಟಿಂಗ್ ಇಕ್ಕಿ ಕರ್ಕೊಂಬಂದಿದ್ಯ ಎಂಬುದು ಗೊತ್ತೈತಿ. ನಂಬೇಡ ಕಣೋ ಗಿರಿಧರ, ನಂಬೇಡ. ಹ್ಞೂ, ಇಲ್ಲದ್ದೆಲ್ಲ ಪಿಟಿಂಗ್ ಇಕ್ಕಿ ಕರ್ಕೊಂಬಂದಿರೋದು ಇವಳು ಸೇವಂತಿ.
ಇಂಥ ಮಾಡಬಾರ್ದಮ್ಮ. ಹ್ಞೂ, ಯಾರನ್ನ ದುಡ್ಕೊಂಡು ತಿನ್ಲಿ ಅನ್ಬೇಕು. ಸುಮ್ಕಿರಮ್ಮ, ಒಯ್ಬೇಡ ನೀನು, ಅದೇನು ಸುಮ್ ಸುಮ್ಮನೆ. ಹ್ಞೂ, ನನ್ನ ಸೊಸೆನ ಒದ್ದಿದಿ ಅಂದ್ರೆ ಸರಿ ಹೋಗಲ್ಲ. ಓ, ನೀವೆಲ್ಲ ಹಿಂಗೆ ಮಾತಾಡ್ತೀರಾ ಅಂತಂದ್ರೆ ನಾನು ಬಿಡೋದಿಲ್ಲ. ಹಾಂ, ಈಗ ಗೌಡ್ರನ್ನು ಅವ್ರನ್ನೆಲ್ಲ ಕರ್ಕೊಬತ್ತೀನಿ. ಅವತ್ತು ಯಾರು ನ್ಯಾಯ ಹೇಳಕ್ ಬಂದಿದ್ರು ನಿಮ್ಮ ಇದ್ರಾಗೆ ಅವ್ರನ್ನೇ ಕರ್ಕೊಬತ್ತೀನಿ. ಹ್ಞೂ, ಅವತ್ತು ಸೇವಂತಿನ ಏನಂತ ಅಂದ್ಲು ಇವಳು, ಎರಡು ಮೂರು ಮದುವೆ ಆಗಿರೋಳು ಇವಳು, ಇವಳು ಸರಿ ಇಲ್ಲ ಇವಳು ಅಂತ ಹೇಳಿ ಹೇಳಿದ್ಲು. ಇವಾಗ ಅದೇನೆ ಇವಳು ಅಂತಾಳು ಅಂತ ನಾನು ಇವಳು ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಹ್ಞೂ, ನಾನು ಹೇಳ್ತಿರೋದು ಸುಳ್ಳು ತಾನೇ, ನಂಬಿಕೆ ಇಲ್ಲ ತಾನೇ ನಿಮಗೆ? ಹ್ಞೂ, ನಾನು ಪ್ರೂಫ್ ಮಾಡ್ತೀನಿ ಇವಳು ಎಂತವಳು ಅಂತ. ಅಕ್ಕ ಬೇಡ ಅಕ್ಕ, ಇವಾಗ ಅವ್ರಿಗೇನು ಇವಳೇ ಹೇಳ್ಕೊಟ್ಟವಳೇನೋ, ಇವಳೇ ಹೇಳ್ಕೊಟ್ಟು ಕರ್ಕೊಂಬಂದವಳೇನೋ ಅಕ್ಕಯ್ಯನ ಅಂತ ಅನುಮಾನ ಬಂದೈತೆ ನನ್ನ ಮೇಲೆ. ಹ್ಞೂ, ಸುಮ್ಮನೆ ಪಂಚಾಯ್ತಿಗೆ ಹಾಕಿ ಅದೇನೋ ಅವ್ರ ಬಂಡವಾಳ ಬಯಲು ಮಾಡಕ್ಕೆ ನಾಲ್ಕಾರು ಜನಕ್ಕೆ ಗೊತ್ತಾದ್ರೂ ಗೊತ್ತಾಗಬೇಕು. ಹ್ಞೂ, ಅವತ್ತು ಪಂಚಾಯ್ತಿಗೆ ಎಲ್ಲರ ಮುಂದೂ ನನ್ನ ಅಂತವಳು ಇಂಥವಳು ಅಂತ ಅಂದ್ಲಲ್ಲ, ಅವ್ರ ಮುಂದೆಲೇ ಇವಳು ಬಂಡವಾಳನು ಬಯಲು ಮಾಡ್ಬೇಕಕ್ಕ. ಹ್ಞೂ, ನಾನು ಸಪೋರ್ಟ್ ಮಾಡ್ತೀನಿ. ನಾನು ಇಷ್ಟೊತ್ತಿನ ತನಕ ನಮ್ಮ ಅಕ್ಕಗೆ ಸಪೋರ್ಟ್ ಮಾಡಿರಲಿಲ್ಲ, ಇವಾಗ ಸಪೋರ್ಟ್ ಮಾಡ್ತೀನಿ. ಬೇಡ್ರಮ್ಮ, ತಾವು ಹೋಗ್ಲಿ, ಸುಮ್ಮನಿರತ್ತ. ಹ್ಞೂ, ಸುಮ್ಮನೆ ಗಿರಿದಾರಪ್ಪ, ಸುಮ್ಮನೆ ಯಾಕೆ ಓಟುನು.
ನೆಂಟಿ ಅಂತಳಂತ ನನಗೆ ಗೊತ್ತೈತೆ ಕಣಜ್ಜಿ. ಹಾಂ, ಇವಾಗ ಅಕ್ಕಯ್ಯ ಕಣ್ಣಾರ್ ಮಾತು ಕಟ್ಕೊಂಡು ಯಾವಳ ಹೇಳ್ಕೊಟ್ಲು ಅಂತ ಹೇಳಿ ಬಂದು ಹಿಂಗೆ ಮಾತಾಡಿದ್ರೆ ಯಾರೂ ಕೇಳಲ್ಲ. ಹಾಂ, ಅದೇನು ಬಂಡವಾಳ ಬಯಲು ಮಾಡುತ್ತೆ ಮಾಡಲಿ ಹೇಳು ಅಷ್ಟೇನೆ.
ಈ ಅಮ್ಮ ಅವಳು ಮಾತು ಕೊಟ್ಕೊಂಡು ಮಾತಾಡ್ತಾ ಇರೋದು ಕಣ್ರಿ. ಆ ನೋಡ್ರಿ, ಮನೆ ಕೆಲಸಕ್ಕೆ ಯಾರು ಇಲ್ಲ ಬಾರಮ್ಮ ಅಂತ ಹೇಳಿ ಕರೆದಿದ್ದು ಇವಳೇನೆ. ಇವಾಗ ನನ್ನ ಮೇಲೆ ಸುಮ್ಮ ಸುಮ್ಮನೆ ಅವಳು ಮಾತು ಕೇಳಿಬಿಟ್ಟು ಅವಳು ಹೇಳಿದ್ಲತ್ತೇನೋ ಕರೆದು ಅದಕ್ಕೇನೆ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಿ. ಹ್ಞೂ, ನಾನು ಅದಕ್ಕೆ ಅಂತ ಮಾಡ ಅಂತಾಳಲ್ಲ ಕಣಮ್ಮ. ನಾನು ನಾನು ಯಾವತ್ತೂ ನಾನು ಯಾವತ್ತೂ ಯಾರಿಗೂ ಹಂಗೆ ಮಾಡಿಲ್ಲ, ನನ್ನ ಗಂಡಂಗೆ ನಾನು ಯಾವತ್ತೂ ಮೋಸ ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸುಮ್ಮನೆ ಅವರು ಏನನ ಬೆಡ್ ಕವರು ಎಲ್ಲನ ತೆಗಿಯಮ್ಮ, ಇವನ್ನೆಲ್ಲ ಕ್ಲೀನ್ ಮಾಡಮ್ಮ ಅಂತ ಹೇಳಿ ಹೇಳಿದರು. ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮನೆ ಕೆಲ್ಸಕ್ಕೆ ಹೋದ್ಮೇಲೆ ಮಾತಾಡಿಸ್ತಾರಪ್ಪ, ಮಾತಾಡಿಸ್ತಾರೆ, ಇದನ್ನ ಮಾಡಮ್ಮ ಅದನ್ನ ಮಾಡಮ್ಮ ಅಂತ ಹೇಳ್ತಾರೆ. ಮನೆ ಕೆಲ್ಸಕ್ಕೆ ಹೋದ್ಮೇಲೆ ಮಾಡಲೇಬೇಕು. ಅಷ್ಟೊಂದು ಅನುಮಾನ ಇರೋರು ಇವ್ರ ಮನೆಯಾಗೆ ಇರಬೇಕು. ಹಿಂಗೆ ಸುಮ್ಮ ಸುಮ್ಮನೆ ಕಣ್ಣರ ಮಾತು ಕೇಳ್ಕೊಂಡು ಅನುಮಾನ ಪಟ್ಟು ಜಗಳ ಮಾಡಿ ನನ್ನ ದಾರ್ಗುಂಟೆ ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದ್ರೆ ಯಾರು ಸಹಿಸ್ಕೊಂತಾರೆ ಹೇಳ್ರಿ? ಈ ಅಮ್ಮ ನೋಡಿ ಹೆಂಗೆ ಮಾಡ್ತೈತೆ ನನಗೆ. ಸಹ ಹೋಗಿದ್ಲು ಇವಳು ಇವಳು. ಹ್ಞೂ ವೇದಮ್ಮ, ಹೇ ವೇದಮ್ಮ, ನೀನು ಮೊನ್ನೆ ಸಹ ಈ ಸೇವಂತಿರ ಮನೆಗೆ ಹೋಗಿದ್ದ ನೋಡಿದೆ ನಾನು. ಹ್ಞೂ, ಅವಾಗ ಇಲ್ಲದೆಲ್ಲ ಹೇಳ್ಕೊಟ್ಟಾಳೆ ಎಂಬುದು ಗೊತ್ತು. ಆಳ್ ಮಾತು ಕಟ್ಕೊಂಡು ನೀನು ಮಾತಾಡ್ತೀಯಲ್ಲೇ, ಹಾಂ ಗೊತ್ತಾಗಲ್ವೇ? ಸುಮ್ಮ ಸುಮ್ಮನೆ ನಿಂಗೆ ಮಾಡಬಾರ್ದು, ನಿನ್ನ ಗಂಡನ ಮರ್ಯಾದೆ ಹೋಗುತ್ತೆ. ಯಾರ ಕಣ್ಣರ ಮಾತು ಕೇಳಿ ಅವ್ರೇನು ಹೇಳ್ತಾರೆ ಗುದ್ದಾಡ್ಲೇಳು, ನನ್ನ ಮೇಲೆ ಹೇಳಿರ್ತಾರೆ, ಅದಕ್ಕೆ ಇವ್ರಿಗೂ ಹಿಂಗಾಗ್ಲೇಳು ಅಂತೇಳಿ ಹೇಳ್ತಾಳೆ ಅವಳೇನು. ಹ್ಞೂ, ಸುಮ್ಮ ಸುಮ್ಮನೆ ಅದೇ ಮತ್ತೆ. ಹ್ಞೂ, ಒಬ್ರು ಹೇಳ್ಕೆ ಮತ್ತೆ ಕೇಳಿ ಹೆಂಗೆ ಮಾತಾಡ್ತಾರೆ ನೋಡು. ಅಲ್ಲ, ನಮ್ಮ ಮರ್ಯಾದೆನೂ ಹೋಗುತ್ತೆ, ನನ್ನ ಗಂಡನ ಮರ್ಯಾದೆನೂ ಹೋಗುತ್ತೆ ಅಂತ ಹೇಳಿ ಸ್ವಲ್ಪನಾದ್ರೂ ಲೆಕ್ಕ ಹಾಕಂಗೆ ಇಲ್ಲ. ಹ್ಞೂ, ಸುಮ್ಮನೆ ಇಲ್ಲದ್ದೆಲ್ಲನ ಇಲ್ಲಿ ಬಳಸ್ಕೊಂಡು ಮಾತಾಡಕ್ಕೆ ಬರ್ತಾರೆ, ಸುಮ್ಮ ಸುಮ್ಕೆ ಇಲ್ಲದ್ದೆಲ್ಲ ಸಲದ್ದೆಲ್ಲ ಹುಟ್ಟಿಸ್ಕೊಂಡು. ಏಯ್ ಬಾಯಿ ಮುಚ್ಕೊಂಡಿರೇ. ಹ್ಞೂ, ಎಲ್ಲ ನನಗೆ ಗೊತ್ತಿರೋದೇಯ. ನನಗೆ ನಾನೇನು ಯಾರ ಮಾತು ಕೇಳಲ್ಲ, ನನ್ನ ಕಣ್ಣಾರೆ ನೋಡಿದ್ದೀನಿ, ಕಿವಿ ಯಾರೇ ಕೇಳಿಸ್ಕೊಂಡಿದ್ದೀನಿ. ಇವಳ ಬಂಡವಾಳ ಎಲ್ಲ ನಾನು ಬಯಲು ಮಾಡ್ತೀನಿ. ನನ್ನ ಹತ್ರ ಐತೆ ಎಲ್ಲ ಪ್ರೂಫ್, ನಾನು ತೋರಿಸ್ತೀನಿ. ಇವಳು ಎಂತಾಳು ಅಂತ ಏನು ಎತ್ತ ಏನು ಮಾತಾಡಿದಾಳೆ ಎಲ್ಲ ತೋರಿಸ್ತೀನಿ. ನಾವೇ ಅವೆಲ್ಲ ನಮ್ಮಲ್ಲಿ ಏನು ಫೋನ್ನ ಸಾವಿರ ತೋರಿಸ್ಬೋದು. ಹ್ಞೂ, ಮಾತಾಡಿ ಇವಾಗ ಮಾತಾಡಿರೋದ ಡಬ್ಬಿಂಗ್ ಮಾಡ್ತಾರೆ. ಹ್ಞೂ, ನನ್ನ ವಾಯ್ಸ್ಗೆ ಕನ್ವರ್ಟ್ ಮಾಡ್ತಾರೆ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತೆ. ಎಲ್ಲ ಇವಾಗ ಬೇರೆ ವಾಯ್ಸ್ ಕೊಟ್ಟು ಬೇಕಾದ್ರೆ ನನ್ನ ವಾಯ್ಸ್ ನನ್ನ ವಾಯ್ಸಿಗೆ ಕನ್ವರ್ಟ್ ಮಾಡೋದನ್ನು ನನಗೆ ಗೊತ್ತೈತೆ. ಎಲ್ಲ ಕನ್ವರ್ಟ್ ಮಾಡ್ತಾರೆ ಅಂತ ಹೇಳಿ ನಿನ್ನ ಫೋನ್ನಾಗೆಲ್ಲರ ಅದು ಇದು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು.
ಸರಿ ಆಯ್ತು ಹೇಳು, ನೋಡೋಣ. ಹ್ಞೂ, ಯಾರು ಕನ್ವರ್ಟ್ ಮಾಡಿರ್ತಾರೆ ಏನು ಎತ್ತ ಎಲ್ಲ ನಾನು ಪ್ರೂಫ್ ಮಾಡ್ತೀನಿ, ಎಲ್ಲ ಪ್ರೂಫ್ ಮಾಡ್ತೀನಿ. ಕನ್ವರ್ಟ್ ಮಾಡಿರೋದಾಗಲಿ ಎಲ್ಲ ಪ್ರೂಫ್ ಮಾಡ್ತೀನಿ.
ಅದೇನು ಅಂತ ತೋರ್ಸಿ ಮಾತಾಡಕ್ಕ, ನನ್ನ ಹೆಂಡತಿ ಬಗ್ಗೆ ಹಂಗೆ ಮಾತಾಡಬೇಡ. ಯಾವಳ ಹೇಳ್ಕೊಟ್ಲು ಅಂತ ಬಂದು ಇಲ್ಲಿ ಮಾತಾಡಿದ್ರೆ ಸರಿ ಹೋಗಲ್ಲ.
ನೀವೆಲ್ಲ ಇವಾಗ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ. ಹ್ಞೂ, ಇವಳು ಹೇಳ್ಕೊಟ್ಟವಳೇನೋ ಅದಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ. ಪಡ್ಲಿ ಪಡ್ಲಿ. ಹ್ಞೂ, ನನ್ನ ಮೇಲೆ ಅನುಮಾನ ಪಡ್ತಾ ಇರೋದು ಇವರೆಲ್ಲ. ಹ್ಞೂ, ಇವಳು ಹೇಳ್ಕೊಟ್ಟವಳೆ ಅಂತ. ಅಕ್ಕ ಬಿಡಕ್ಕ. ಹ್ಞೂ, ಇವ್ರಿಗೆಲ್ಲ ನನ್ನ ಮೇಲೆ ಅನುಮಾನ, ಇವಳು ಹೇಳ್ಕೊಟ್ಟವಳೆ ಇವಳು ಹೇಳ್ಕೊಟ್ಟವಳೆ ಅಂತ ಹೇಳಿ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ ಇವರೆಲ್ಲನ. ಅದಕ್ಕೇನೆ ಸುಮ್ಕಿರಕ್ಕ. ಹ್ಞೂ, ಅದೇನು ನಾಲ್ಕು ಜನ ಖಾಲಿ ಹಾಕಿ ಮಾತಾಡಿ ಅದೇನು ಬಗೆಹರಿಸ್ಕವಂತೆ. ಹ್ಞೂ, ನಿನ್ನ ಗಂಡನು ಕರ್ಸು, ಇಲ್ಲಿಗೆ ಕೊನೆ ಆಗಬೇಕು. ಮತ್ತೆ ಇದು ಹ್ಞೂ ಇನ್ನು ಬೆಳೆದ್ರೆ ನಾನೇನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಹೇಳು. ಹ್ಞೂ, ಅಷ್ಟೇ, ನಾನೇನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳು.
ಏನು ಬೇಕು ನೀನು? ಆ ಎಮ್ಮಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ನನ್ನ ಸಸಿ ಮರ್ಯಾದೆ ತೆಗೀಲಿ ಅಂತ ಕರ್ಕೊಂಬಂದಿದ್ಯಾ? ಹಾಂ, ಆ ಎಮ್ಮಿಗೆಲ್ಲ ಇಲ್ಲದೆಲ್ಲ ಹೇಳ್ಕೊಟ್ಟಿದ್ಯಾ?
ಈಗ ಬಸ್ಲ ಬಾಯಿ ಮುಚ್ಚವು. ಇನ್ನು ನನ್ನ ಸಸಿ ಅಂತೀಯಲ್ಲ, ಅವಳು ಕೂಳು ಓತಿ ಸರಿಯಾಗಿ ಕೂಳು ಹಾಕಿದ್ರೆ ಇನ್ನ ನನ್ನ ಸಸಿ ಅಮ್ಮನು. ಹ್ಞೂ, ಅವಳು ಓತಿ ಸರಿಯಾಗಿ ಕೂಳು ಹಾಕಲ್ಲ. ಹಂಗಂದ್ರೂ ಇನ್ನೇನು ನಿನ್ನ ಶೇಷಿ ಅಂತ ಮಾತಾಡ್ತಾನೆ ಗೊಸ್ಲ. ಹ್ಞೂ, ಸುಮ್ಮನಿರು ನೋಡು. ಹ್ಞೂ, ನಿನ್ಗಿನ್ನೂ ಎಂತ ಒತ್ತು ಬರುತ್ತೆ. ಥೂ ಹೋಗು, ನನ್ನ ಕೈಯಾಗ ಮುದ್ದೆ ಮಾಡಿಸ್ಕೊಂಡು ಉಂಡು ನನಗೆ ಕೇಡ ಬೈಸ್ತಿರಲ್ಲ ಮೈಯಾಳ. ಹ್ಞೂ ನೋಡು, ನಿನಗಿನ್ನ ಎಂಥದ್ದು ಬರುತ್ತೆ ನೋಡ್ತಾ ಇರಬೇಕಾರೆ. ಹ್ಞೂ, ಮುಂದೆ ನೀನು ಇನ್ನೂ ಯೋಟ್ ಅನುಭವಿಸ್ಬೇಕು ಅಲ್ಲ. ನೀನು ಎಂತ ನನ್ನ ಮಗ ಇರ್ಬೋದು. ಅವಳು ಹ್ಞೂ ಹತ್ತುವರೆ ಹನ್ನೊಂದು ಗಂಟೆ ಆದ್ರೂ ಕೂಳಿಕ್ಕಲ್ಲ, ಒಟ್ಟು ಹಸ್ಕೊಂಡು ಅಲ್ಲೂ ಇಲ್ಲೂ ಪರದಾಡ್ತಿರ್ತಾನೆ ಉಮ್ಮಕ್ ಬಸ್ಲ. ಹಂಗಂದ್ರೆ ನನ್ನ ಸಸಿ ನನ್ನ ಸಸಿ ಅಂತೀಯಲ್ಲೋ. ಬಿಡಮ್ಮ, ಸುಮ್ಕಿರ ಮತ್ತೆ ಹೋಗ್ಲಿ.
ಉಣ್ತೀವಿ, ಒಂದಲ್ಲ ಒಂದು ಒಂದಿಟ್ಟು ಸಡ ಲೇಟ್ ಆದ್ರೂ ಉಣ್ತೀವಿ. ಉಂಬೋದೇನಿಲ್ಲ ಅಂದ್ಕೊಂಡಿದೀಯ? ಉಂಡೆ ಉಣ್ತೀವಿ. ಉಂಬಲ್ಲ ಮಂಗೆ ಹೇಳ್ತೀಯಲ್ಲ ನೀನು. ಅವನು ಉಂಬೋದು ತಿಂಬೋದು ಎಲ್ಲ ಗೊತ್ತೈತಿ. ಹ್ಞೂ, ನೀನು ಮಾತಾಡ್ಬೇಡ, ನೀನು ಸುಮ್ಮನೆ ಹತ್ಕೊಳ್ಳಿ. ನನ್ನ ಸಸಿ ನೀನು ಮಾತಾಡಿದ್ಯ ಅಂದ್ರೆ ಸರಿ ಹೋಗಲ್ಲ. ಹ್ಞೂ, ನೀನು ಮಾತಾಡಬೇಡ ನೀನು. ನೀನು ಯಾಕೆ ಮಾತಾಡೋದು ನೀನು? ನೀನು ಮಾತಾಡಬೇಡ ನೀನು. ಹ್ಞೂ, ಅಲ್ಲ, ನೀನು ಹೆಂಗೆ ಮಾತಾಡ್ತೀಯ?
ಅದೇನು ನೀನು ಮಾ ತೋರ್ಸ್ ಮಾತಾಡು, ಸುಮ್ಮ ಸುಮ್ಮನೆ ಮಾತಾಡಬೇಡ ನನ್ನ ತಂಗಿ ಬಗ್ಗೆ. ಓಹ್, ನನ್ನ ತಂಗಿ ಹೆಂಗೆ ಅಂತ ನಾವು ಹೆಂಗಿದೀವಿ ಅಂತ ನಮಗೆ ಗೊತ್ತೈತಿ. ಇವರೆಲ್ಲ ನಾ ಅವಳಿಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ನೋಡ್ರಿ. ಹ್ಞೂ, ಏನು ಅವಳು ಏನಂತ ಕೆಲಸ ಮಾಡಿಲ್ಲ, ನನ್ನ ಮಾತು ಕೇಳಿ ಹುಟ್ಟಿಸ್ಕೊಂಡು ಮಾತಾಡ್ತಾ ಇದ್ದಾಳೆ ಅಂತೇಳಿ ನನ್ನ ಮೇಲೆ ಇವಾಗ ಗೂಬೆ ಕೂರಿಸ್ತಾ ಇದ್ದಾರೆ. ಇವಳು ಮೈ ಹೇಳ್ಕೊಟ್ಟವಳೆ ಅಂತ ಹೇಳಿ. ಹ್ಞೂ, ಅವಾಗ ಪಂಚಾಯತ್ ಹಾಕಿ ಪ್ರೂಫ್ ಮಾಡಿದ್ರೆ ಗೊತ್ತಾಗುತ್ತಲ್ಲ ಏನೈತೆ ಏನು ಎತ್ತ ಎಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.